ಕರ್ನಾಟಕದ ಘನತೆವೆತ್ತ ಮಾನ್ಯ ರಾಜ್ಯಪಾಲರು, ಹಿರಿಯ ಮುತ್ಸದ್ದಿ ನಾಯಕರು ಆದ ಸನ್ಮಾನ್ಯ ತಾವರ್ಚಂದ್ ಗೆಹ್ಲೋಟ್ ಅವರಿಗೆ ನಾನು ನಮಸ್ಕಾರಗಳನ್ನು, ಅಭಿನಂದನೆಗಳನ್ನು ಈ ಸುಂದರ ಕಾರ್ಯಕ್ರಮದಲ್ಲಿ ಸಲ್ಲಿಸ್ತೇನೆ. ಈ ದಿವಸ ವಿಶ್ವದ ಖ್ಯಾತ ವಿಜ್ಞಾನಿಗಳಾಗಿರುವ ಡಾಕ್ಟರ್ ಎ.ಎಸ್. ಕಿರಣ್ ಕುಮಾರ್ ಅವರು ಮಾಡಿರುವ ಸಾಧನೆ ಅಪಾರವಾದದ್ದು. ಕನ್ನಡದ ಹೆಮ್ಮೆಯ ಪುತ್ರ ಕಿರಣ್ ಕುಮಾರ್ ಅವರೇ, ನ್ಯಾಯಾಂಗ ಕ್ಷೇತ್ರದಲ್ಲಿ ತಮ್ಮ ಬಹುದೊಡ್ಡ ವ್ಯಕ್ತಿತ್ವವನ್ನು ತಮ್ಮ ತೀರ್ಪುಗಳ ಮೂಲಕ ಗಳಿಸಿ ವೈಚಾರಿಕತೆ, ವಿಜ್ಞಾನ ಇತ್ಯಾದಿ ಮಾನವನ ನಿರ್ಮಾಣಕ್ಕೆ ಅನುಕೂಲವಾದ ವಿಚಾರಗಳನ್ನು ತಿಳಿಸ್ತಾ ಇರ್ತಕ್ಕಂಥ ನ್ಯಾಯಮೂರ್ತಿಗಳಾದ ಮಾನ್ಯ ನಾಗಮೋಹನ್ ದಾಸ್ ಅವರೇ, ನನ್ನ ಆತ್ಮೀಯ ಮಿತ್ರರು, ಈ ಕ್ಷೇತ್ರದ ಅತ್ಯಂತ ಕ್ರಿಯಾಶೀಲ ಶಾಸಕರು ಆದ ಸನ್ಮಾನ್ಯ ಧೀರಜ್ ಮುನಿರಾಜು ಅವರೇ, ನಮ್ಮ ಸರ್ಕಾರದ ನಿವೃತ್ತ ಅಧಿಕಾರಿಗಳಾದ ಡಾಕ್ಟರ್ ವಿಜಯಪ್ರಕಾಶ್ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಕಳೆದ ಹಲವಾರು ವರ್ಷಗಳಿಂದ ಬಹಳ ನಿಷ್ಠೆಯಿಂದ ಈ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ದೊಡ್ಡಬಳ್ಳಾಪುರದವರೇ ಆದ ಡಾಕ್ಟರ್ hulikal nataraj ಅವರೇ, ಇಲ್ಲಿ ಸೇರಿರುವ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಗಣ್ಯ ವ್ಯಕ್ತಿಗಳೇ, NCC, NSS, Sevadal, scout guides ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ, ನಾನು ವಿಜ್ಞಾನಿ ಆಗಬೇಕು ಅನ್ನೋ ಹಂಬಲದಿಂದ ಕಳೆದ 10 ದಿನಗಳಿಗೂ ಹೆಚ್ಚು ಕಾಲ ದೂರದ ಬೀದರ್ನಿಂದ ಹಿಡಿದು ರಾಜ್ಯದ ಎಲ್ಲ ಜಿಲ್ಲೆಗಳಿಂದಲೂ ಸಹಿತ ಆಗಮಿಸಿ ತಾವು ಬೆಳಿಗ್ಗೆ 6 ಗಂಟೆಯಿಂದ ಹಿಡಿದು ರಾತ್ರಿ 11 ಗಂಟೆವರೆಗೂ ಸಹಿತ ಶ್ರಮವನ್ನು ಹಾಕಿ ತಮ್ಮ ಮನಸ್ಸನ್ನು, ಹೃದಯವನ್ನು ಕೇಂದ್ರೀಕರಿಸಿ ಭಾಳ ಶ್ರಮವಹಿಸಿ ಈ ಟೆಲಿಸ್ಕೋಪ್ಗಳ ನಿರ್ಮಾಣ ಮತ್ತು ಅದರ ಉಪಯೋಗವನ್ನು ಭಾಳ ಚೆನ್ನಾಗಿ ಅರಿತಿರ್ತಕ್ಕಂಥ ಭವಿಷ್ಯದ ವಿಜ್ಞಾನಿಗಳಾಗಿರುವ ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ, ಮಾಧ್ಯಮದ ಸ್ನೇಹಿತರೆ, ಮೊದಲನೇದಾಗಿ ಮಾನ್ಯ ಕಿರಣ್ ಕುಮಾರ್ ಅವರು ಅನೇಕ ವಿಷಯಗಳನ್ನು ಹೇಳೋ ಸಂದರ್ಭದಲ್ಲಿ ಸ್ಕೌಟ್ ಗೈಡ್ಸ್ ಬಗ್ಗೆ ಮಾತನಾಡಿದ್ರು. ಈ ಸ್ಕೌಟ್ ಗೈಡ್ಸ್ ಈ ಒಂದು ಕ್ಷೇತ್ರ ಡಾಕ್ಟರ್ ಅನಿಬೆಸೆಂಟ್ ಅವರ ಹೆಸರಿನಲ್ಲಿ ಸುಮಾರು 80ಕ್ಕೂ ಹೆಚ್ಚು ವರ್ಷಗಳ ಕಾಲ ಲಕ್ಷಾಂತರ ಮಕ್ಕಳಿಗೆ ಉತ್ತಮ ನಾಗರಿಕರಾಗಿ ಮಾನ್ಯ ರಾಜ್ಯಪಾಲರ ಪ್ರೋತ್ಸಾಹದಿಂದ ನಾವು ಇಲ್ಲಿ ಬೆಳೆಸ್ಕೊಂಡು ಬಂದಿದ್ದೇವೆ. ಸುಮಾರು 20,000ಕ್ಕೂ ಹೆಚ್ಚು ಮಕ್ಕಳು ಪ್ರತಿ ವರ್ಷವೂ ಸಹಿತ ಈ ಒಂದು ಕೇಂದ್ರಕ್ಕೆ ಬಂದು ಶ್ರಮ ಹಾಕಿ ಉತ್ತಮ ನಾಗರಿಕರಾಗಕ್ಕೆ, ಜ್ಞಾನವನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಲವಾರು ಶಿಕ್ಷಕರು ಬಂದಿದ್ದಾರೆ, ಬರ್ತಾ ಇದ್ದಾರೆ. ಸೇವಾ ಮನೋಭಾವದ ಮಕ್ಕಳನ್ನು ಮಾಡ್ತಕ್ಕಂಥ ಈ ಕ್ರಿಯೆಗೆ ನಮ್ಮ ರಾಜ್ಯಪಾಲರ ಸಹಕಾರ ಭಾಳ ದೊಡ್ಡದು ಅಂಥೇಳಿ ನಾನು ತಿಳ್ಕೊಂಡಿರ್ತಕ್ಕಂಥ. ನಮ್ಮ ಸಂಸ್ಥೆಯ ಚೀಫ್ ಪೇಟ್ರನ್ ಆಗಿ ನಮ್ಮ ಮಕ್ಕಳಿಗೆ ರಾಜ್ಯಪಾಲರ ಪುರಸ್ಕಾರ, ನಮ್ಮ ಶಿಕ್ಷಕರುಗಳಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲ ಸಂದರ್ಭಗಳನ್ನು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು hulikal nataraj ಅವರು. ಭಾಳ ದಿನಗಳ ಕಾಲ ಈ ವೈಜ್ಞಾನಿಕತೆ ಮತ್ತು ವಿಚಾರವಂತರಾಗಿ ಭಾಳ ದೊಡ್ಡ ಕೆಲಸವನ್ನು ಮಕ್ಕಳ ಜೊತೆಯಲ್ಲಿ ಮಾಡ್ತಾ ಇದ್ದಾರೆ. ಇದು ಬಹಳ ಅಭಿಮಾನದ ವಿಚಾರ. ಈ ಒಂದು ತರಬೇತಿ ಕೇಂದ್ರ ಇರೋದೇ ಇಂಥ ಕಾರ್ಯಕ್ರಮಗಳಿಗೋಸ್ಕರ. ಇವತ್ತು ಈ ಕೇಂದ್ರ ಒಂದು ಇದರ ಪಾವಿತ್ರತೆ, ಇಂಥ ಮಹನೀಯರುಗಳು ಬಂದಿರೋದು ಹೆಚ್ಚಾಯಿತು ಅಂಥೇಳಿ ನಾನಾದರೂ ಭಾವಿಸ್ಕೊಂಡು, ನಮ್ಮ ವಿಜ್ಞಾನಿ ಮಕ್ಕಳು ಯಾರಿದ್ದಾರೆ, ವಿಜ್ಞಾನಿಗಳಾಗಬೇಕು ಅಂತ ಬಂದಿದ್ದೀರಾ. ನಾನು 3 ದಿನಗಳ ಹಿಂದೆ ನಿಮ್ಮನ್ನು ಬಂದು ಉದ್ದೇಶಿಸಿ ಮಾತನಾಡಿದ್ದೇನೆ. ನೀವು ಮತ್ತೆ ಈ ವೈಜ್ಞಾನಿಕ ಮನೋಭಾವವನ್ನು ನಿಮ್ಮ ನಡವಳಿಕೆಗಳಲ್ಲಿ ಅಳವಡಿಸ್ಕೊಂಡು ನೀವು ಸಹಿತ ವಿಜ್ಞಾನಿಗಳಾಗಲಿಕ್ಕೆ ನಿಮ್ಮ ಶಿಕ್ಷಕರ, ತಂದೆ ತಾಯಿಗಳ, ಪೋಷಕರ ಆಶೀರ್ವಾದದಿಂದ ತಾವೆಲ್ಲರೂ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ಬಲಿಷ್ಠ ಭಾರತಕ್ಕೆ ಕಟ್ತಕ್ಕಂಥ ವಿಷಯದಲ್ಲಿ ಕೈ ಜೋಡಿಸಬೇಕು ಅಂಥೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಂಡು, ನಮ್ಮ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೂ ಸಹಿತ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಇಂಥ ಅನೇಕ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರಲಿ. ಸದಾ ನಾವು ಬಿಡುವಿದ್ದಾಗ ನಿಮ್ಮ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ನಿಮಗೆ ಬಾಗಿಲು ತೆರೆದಿರ್ತದೆ ಅನ್ನೋ ಮಾತನ್ನು ನಾನು ಹೇಳಿ, ಕರ್ನಾಟಕ ಸರ್ಕಾರ ಗೌರವಾನ್ವಿತ ರಾಜ್ಯಪಾಲರ ಮುಂದೆ ನಾನು ಇದನ್ನು ಹೇಳ್ತಕ್ಕಂಥದ್ದು ಭಾಳ ಅವಶ್ಯ ಅಂತ ಹೇಳಿ ತಿಳಿದು ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ವೈಜ್ಞಾನಿಕ ಮನೋಭಾವ ಮಕ್ಕಳಲ್ಲಿ ಬೆಳಿಬೇಕಾದ್ರೆ ಅವರ ಎಳೆಯ ವಯಸ್ಸಿನಲ್ಲಿ ಕೇಳ್ತಕ್ಕಂಥ ಕೌತುಕದ ಪ್ರಶ್ನೆಗಳು, ಪ್ರಾಣಿ ಪ್ರಪಂಚ, ಪಕ್ಷಿ ಪ್ರಪಂಚ, ಪರಿಸರ, ಇದರ ಬಗ್ಗೆ ಅವ್ರಿಗೆ ತಿಳುವಳಿಕೆ ಆಗಬೇಕಾದ್ರೆ ನಮ್ಮ ಪ್ರಾಥಮಿಕ, ಮಾಧ್ಯಮಿಕ, ಪ್ರೌಢಶಾಲೆಗಳಲ್ಲಿರ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಬಹಳ ಕಡಿಮೆ ಇದೆ. ವಿಶೇಷವಾಗಿ ವಿಜ್ಞಾನವನ್ನು ಬೋಧನೆ ಮಾಡ್ತಕ್ಕಂಥ, ಗಣಿತವನ್ನು ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಭಾಳ ಕಡಿಮೆ ಇದೆ. ಮಾನ್ಯ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರು ತಮ್ಮ ಪೀಠದಿಂದ ಸರ್ಕಾರಕ್ಕೆ ಈ ವಿಷಯವನ್ನು ತಿಳಿಸ್ತಾರೆ ಅಂಥೇಳಿ ನಾನು ನಂಬಿದ್ದೇನೆ. ಈ ಕಾರ್ಯಕ್ರಮ ಕರ್ನಾಟಕದ ಇತಿಹಾಸದಲ್ಲಿ ಒಂದು ದಾಖಲೆಯನ್ನು ಬರೆದಿದೆ, ವಿಶ್ವ ದಾಖಲೆಯನ್ನು ಬರೆದಿರ್ತಕ್ಕಂಥದ್ದು. ಮತ್ತು ನೀವೆಲ್ಲರೂ ಮನೆಗಳಿಗೆ ಟೆಲಿಸ್ಕೋಪನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಈ ವಿಚಾರ ನೀವು ಜೀವನದಲ್ಲಿ ಮರೆಯೋಕ್ಕೆ ಆಗೋದಿಲ್ಲ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಸಂಘಟಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ರಾಜ್ಯಪಾಲರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ರಿಗೂ ನಮಸ್ಕಾರ.